ಅಂದಹಾಗೆ ದರ್ಶನ್ ಅವ್ರದ್ದು ಕೇಸ್ ನಡೀತಾ ಇದೆ ಇವತ್ತು ಕೋರ್ಟಲ್ಲಿ. ಈಗಾಗಲೇ ಒಂದು ರೌಂಡ್ CV Nagesh ಅವರು ದರ್ಶನ್ ಅವರ ಪರವಾಗಿ ಪ್ರಬಲವಾದಂತಹ ವಾದವನ್ನು ಮಂಡಿಸ್ತಾ ಇರುವಂತಹದ್ದು. ಈಗ ಒಂದು ಬಾರಿ ವಾದ ಮಂಡಿಸಿದ್ರು, ಮತ್ತೆ 4 ಗಂಟೆಗೆ ಇವತ್ತು ಮತ್ತೆ ಅದನ್ನು ಮುಂದೂಡಿದ್ದಾರೆ. ಸೊ ಈ ಒಂದು ವಾದ ಯಾಕೆ ಮಂಡನೆ ಮಾಡ್ತಾ ಇದ್ದಾರೆ ಅಂದರೆ, ಸದ್ಯಕ್ಕೆ ದರ್ಶನ್ ಅವರು ಇವಾಗ ಇರೋದು ಮಧ್ಯಂತರ ಜಾಮೀನಿನ ಮೇಲೆ. ಸೊ ಹಾಗಾಗಿ ರೆಗ್ಯುಲರ್ ಬೇಲ್ ಬೇಕು ಅಂತ ಹೇಳಿ CV Nagesh ಅವರು ವಾದ ಮಾಡ್ತಿರುವಂತಹದ್ದು. ಸೊ ಮತ್ತೆ ವಾದ ಮಾಡುವಂಥ ಸಂದರ್ಭದಲ್ಲಿ ಸ್ಟಾರ್ಟಿಂಗಿಂದ ಹೇಳ್ತಾ ಬರ್ತಾರೆ, ರೇಣುಕಾ ಸ್ವಾಮಿ ಅವರ ಸ್ನೇಹಿತರ ಜೊತೆ ಬೆಂಗಳೂರಿಗೆ ಬರುವಂತಹ ಸಂದರ್ಭದಲ್ಲಿ ಅವರ ತಂದೆ ತಾಯಿಗೆ ಫೋನ್ ಮಾಡಿ ಹೇಳಿರ್ತಾರೆ, ಸ್ನೇಹಿತರ ಜೊತೆ ಹೊರಗೆ ಹೋಗ್ತಾ ಇದ್ದೀನಿ, ಊಟ ಮಾಡ್ತೀನಿ ಅಂತ. ಸೊ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಬರಬೇಕಾದ್ರೆ ಯಾರೂ ಕೂಡ ಒತ್ತಾಯಪೂರ್ವಕವಾಗಿ ಟಾರ್ಚರ್ ಕೊಟ್ಟೋ ತೊಂದರೆ ಕೊಟ್ಟೋ ಮತ್ತೊಂದು ಮಗ್ದೊಂದಿಂದ ಅವ್ರನ್ನ ಕಿಡ್ನ್ಯಾಪ್ ಮಾಡ್ಕೊಂಡು ಬಂದಿರುವಂತಹದ್ದಲ್ಲ, ಸ್ನೇಹಿತರ ಜೊತೆಗೆ ಬಂದಿರುವಂತಹದ್ದು. ಇನ್ಫ್ಯಾಕ್ಟ್ ರೇಣುಕಾಸ್ವಾಮಿ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಬರಬೇಕಾದ್ರೆ ದಾರಿ ಮಧ್ಯದಲ್ಲಿ ಡ್ರಿಂಕ್ಸ್ ತಗೋತಾರೆ, ರೇಣುಕಾಸ್ವಾಮಿನೇ ಅದಕ್ಕೆ ಪೇ ಕೂಡ ಮಾಡ್ತಾರೆ. ಕಿಡ್ನ್ಯಾಪ್ ಆಗಿದ್ರೆ ಹೆಂಗೆ ಪೇ ಮಾಡೋಕ್ಕೆ ಸಾಧ್ಯ ಅಂತ ಜಡ್ಜ್ ಅವರ ಮುಂದೆ ಪ್ರಶ್ನೆ ಮಾಡ್ತಾರೆ. ಸೊ ದರ್ಶನ್ ಅವರು ಕಿಡ್ನ್ಯಾಪ್ ಮಾಡಿಸಿಲ್ಲ ಇಲ್ಲಿ, ಮತ್ತು ಅಪಹರಣದಲ್ಲಿ ಭಾಗಿಯಾಗಿಲ್ಲ. ರೇಣುಕಾಸ್ವಾಮಿ ಸ್ವಯಂ ಪ್ರೇರಣೆಯಿಂದ ಬಂದಿರ್ತಾನೆ. ಮತ್ತು ಆತನು ಹೊರಡಬೇಕಾದ್ರೆ ಅವತ್ತು ಆಫೀಸ್ದು ಯೂನಿಫಾರ್ಮ್ ಕೂಡ ಹಾಕಿರಲ್ಲ. ಸೊ ಅವನಿಗೆ ಗೊತ್ತಿರುತ್ತೆ ಅವರ ಸ್ನೇಹಿತರ ಜೊತೆ ಹೊರಗೆ ಹೋಗ್ತೀನಿ ಅಂತ. ಅದೇ ರೀತಿ ಅವ್ರ ತಂದೆ ತಾಯಿಗೂ ಕೂಡ ಹೇಳಿ ಬಂದಿರ್ತಾನೆ ಅನ್ನೋ ಒಂದು ಮಾತನ್ನು ಜಡ್ಜ್ ಅವ್ರ ಮುಂದೆ ಪ್ರಸ್ತಾಪ ಮಾಡ್ತಾರೆ. ಇದರಲ್ಲಿ ಯಾವುದೇ ಒತ್ತಾಯನೂ ಇಲ್ಲ, ಮೋಸ ಕೂಡ ಇಲ್ಲ. 364 ಸೆಕ್ಷನ್ ಹಾಕಿದ್ದಾರೆ, ಇದಕ್ಕೆ ಅನ್ವಯ ಆಗೋದಿಲ್ಲ. ಯಾಕೆ ಅಂತಂದರೆ ಕೊಲೆಯ ಉದ್ದೇಶದಿಂದ ಅವರು ಕಿಡ್ನ್ಯಾಪ್ ಮಾಡ್ಕೊಂಡು ಬಂದಿರಲ್ಲ, ಅವನು ಸ್ವಯಂ ಪ್ರೇರಣೆಯಿಂದ ಬಂದಿರ್ತಾನೆ, ಮತ್ತು ಅವ್ರು ಕಿಡ್ನ್ಯಾಪ್ ಮಾಡಿದ್ದಾರೆ ಅನ್ನೋದಕ್ಕೆ ಯಾವುದೇ ಸಾಕ್ಷಿಗಳಿಲ್ಲ ಅಂತ ಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ತಾರೆ. ಆಮೇಲೆ ಹೆಣ್ಣನ್ನು ಪೂಜಿಸುವಂತಹ ನಾಡಲ್ಲಿ ಅಶ್ಲೀಲ ಮೆಸೇಜನ್ನು ಮಾಡಿರ್ತಾನೆ ಈ ರೇಣುಕಾ ಸ್ವಾಮಿ. ಮಾರ್ಚ್ 4ನೇ ತಾರೀಕು ಒಂದಷ್ಟು ಅಶ್ಲೀಲ ಫೋಟೋಸ್ಗಳನ್ನ ಕಳಿಸಿರ್ತಾನೆ, ಮೆಸೇಜ್ ಕೂಡ ಕಳಿಸಿರ್ತಾನೆ. ಸೊ ಈ ಫೋಟೋನ ಯಾರೂ ನೋಡೋಕ್ಕಾಗಲ್ಲ, ಅಷ್ಟು ಒಂದು ಅಸಹ್ಯಕರವಾದಂತಹ ಫೋಟೋಸು ಅನ್ನೋದನ್ನು ಹೇಳ್ತಾರೆ. ಆಮೇಲೆ ಏನು ಆ ರೇಣುಕಾಸ್ವಾಮಿ ಮೆಸೇಜ್ ಮಾಡಿದ್ನಲ್ಲ ಅದರದ್ದು ಒಂದು ಜೆರಾಕ್ಸ್ ಕಾಪಿನ ಜಡ್ಜ್ ಅವ್ರಿಗೂ ಕೂಡ ಕೊಡ್ತಾರೆ. ಆಮೇಲೆ ರೇಣುಕಾಸ್ವಾಮಿ ದೇಹದ ಮೇಲೆ 1.5 ಇಂಟು 2.5 ಸೆಂಟಿಮೀಟರ್ ಗಾಯ ಬಿಟ್ಟರೆ ಉಳಿದ ರಕ್ತದ ಗಾಯಗಳಿಲ್ಲ, ಎಲ್ಲೂ ಕೂಡ ಆತನ ದೇಹದ ಮೇಲೆ ಸುಟ್ಟ ಗಾಯಗಳಿಲ್ಲ. ಸೊ ಸಾಕ್ಷಿ ನಾಶ ಮಾಡೋಕ್ಕೆ ಪ್ರಯತ್ನ ಪಟ್ಟಿಲ್ಲ, ಹಾಗಾಗಿ ಸಾಕ್ಷಿ ನಾಶ ಬರಲ್ಲ. ಅದಕ್ಕೆ ಬದಲಾಗಿ ಅವರ ದೇಹನ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಸ್ಥಳಾಂತರ ಆಗಿದೆ ಅಷ್ಟೇ, ಇದು ಸಾಕ್ಷಿ ನಾಶ ಆಗಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಸಾವಿನ ನಿಖರದ ಸಮಯ ಇಲ್ಲಿ ಇಲ್ಲ, ಜಸ್ಟು ಫೋಟೋನ ನೋಡಿಬಿಟ್ಟು ಇವರು ಇಂಥ ಟೈಮಲ್ಲಿ ಸತ್ತಿರ್ಬೋದು ಅಂತ ಹೇಳ್ತಿದ್ದಾರೆ. ಶವ ಪರೀಕ್ಷೆಯ ವರದಿ ಒಂದು ತಿಂಗಳ ಅಷ್ಟು ವಿಳಂಬ ಮಾಡಿದ್ದಾರೆ ಅನ್ನೋದನ್ನು ಕೂಡ ಹೇಳ್ತಾರೆ. ದರ್ಶನ್ ಅವ್ರಿಗೆ ಜಾಮೀನು ಕೊಡಿಸ್ಲಿಕ್ಕೋಸ್ಕರ CV Nagesh ಅವರು ವಾದ ಮಂಡನೆಯನ್ನು ಪ್ರಾರಂಭ ಮಾಡಿರುವಂಥದ್ದು. ಒಂದು ಬಾರಿ ಮಾಡಿದರೆ ಮತ್ತೆ 4 ಗಂಟೆಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಈ ರೀತಿ ತುಂಬ ಪ್ರಾರಂಭದಿಂದ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ. ಜಡ್ಜ್ ಅವ್ರಿಗೆ ಏನಾಯಿತು, ಹೇಗೆ ಸ್ಟಾರ್ಟ್ ಆಯಿತು ಅಂತೆಲ್ಲ ಹೇಳ್ಕೊಂಡು ಬರ್ತಾ ಇದ್ದಾರೆ. ಸೊ 4 ಗಂಟೆ ಆದಮೇಲೆ ಮತ್ತೆ ಏನೇನು ನಡೀತು ನನಗೆ ಎಷ್ಟು ಇನ್ಫಾರ್ಮೇಷನ್ ಗೊತ್ತಾಗುತ್ತೆ, ಅದನ್ನು ನಾನು ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.